ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವನ್ನ ಸಾಧಿಸಿದ ನಾಸಿರ್ ಹುಸೇನ್ ತನ್ನ ಬೆಂಬಲಿಗರೊಂದಿಗೆ ಸಂಭ್ರಮಾಚರಣೆಯಲ್ಲಿ ತೊಡಗಿದಂತಹ ಸಂದರ್ಭ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ್ದು, ಜೊತೆಗೆ ಈ ವಿಚಾರವಾಗಿ ಮಾಧ್ಯಮದವರು ಸ್ಪಷ್ಟಪಡಿಸಲು ಮುಂದಾದಾಗ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿರುವುದಕ್ಕೆ ಪರೋಕ್ಷವಾಗಿ ಬೆಂಬಲ ಸೂಚಿಸಿರುವುದನ್ನು ಬಿಜೆಪಿ ಸೋಮವಾರಪೇಟೆ ಮಂಡಲದ ವತಿಯಿಂದ ಖಂಡಿಸುತ್ತೇವೆಂದು ಬಿಜೆಪಿ ಸೋಮವಾರಪೇಟೆ ಮಂಡಲ ವಕ್ತಾರ ಬಲ್ಲಾರಂಡ ಕಂಟಿ ಕಾರ್ಯಪ್ಪ ತಿಳಿಸಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಮಣಿಶಂಕರ್ ಅಯ್ಯರ್ ಅವರು ಪಾಕಿಸ್ತಾನಕ್ಕೆ ಹೋಗಿದ್ದಲ್ಲದೆ ಪಾಕಿಸ್ತಾನವನ್ನ ಹೊಗಳಿ ಭಾರತ ದೇಶವನ್ನ ಟೀಕಿಸಿದ್ದಾರೆ. ಪಾಕಿಸ್ತಾನ್ ಧ್ವಜ ಪ್ರಕರಣ, ಕುಕ್ಕರ್ ಬಾಂಬ್ಗಳ ಮೂಲಕ ಭಯೋತ್ಪಾದಕ ಕೃತ್ಯವನ್ನು ತೊಡಗಿಸಿಕೊಂಡವರಿಗೆ, ದೇಶದ್ರೋಹದ ಕೃತ್ಯ ಎಸಗುವವರಿಗೆ ಕಾಂಗ್ರೆಸ್ ಪಕ್ಷ ಬೆಂಬಲ ಸೂಚಿಸಿರುವಂತೆ ಕಂಡುಬರ್ತಾ ಇದೆ. ಈ ಘಟನೆಯ ಹಿನ್ನೆಲೆ ನಾಸಿರ್ ಹುಸೇನ್ ಮತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಜಿಲ್ಲೆಯಾದ್ಯಂತ ಪ್ರತಿಭಟನೆ ಹಾಗೂ ಖಂಡನೆ ವ್ಯಕ್ತವಾಗ್ತಾ ಇದೆ ಎಂದರು.
ಈಗಾಗಲೇ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ. ಈಗಾಗಲೇ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ. I cannot disclose all that. ಅವರು ಗೃಹ ಸಚಿವರು ಅವ್ರಿಗೆ ಗೊತ್ತಿರ್ಬೇಕಲ್ಲ.
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ನಿನ್ನೆ ನಡೆದಂತಹ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂಥ ನಾಸೀರ್ ಹುಸೇನರವರು ರಾಜ್ಯಸಭೆಯಲ್ಲಿ ಗೆಲುವು ಸಾಧಿಸಿದ ವಿಚಾರವಾಗಿ ಹೊರಗಡೆ ದೊಡ್ಡದಾಗಿ ಸಂಭ್ರಮಾಚರಣೆ ನಡೀತು. ಆ ಒಂದು ಸಂಭ್ರಮಾಚರಣೆಯಲ್ಲಿ ಕಾಂಗ್ರೆಸ್ಸಿನ ಬೆಂಬಲಿಗರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತಹ ಘೋಷಣೆಯನ್ನು ಕೂಗಿರ್ತಾರೆ. ಆ ಒಂದು ಕೂಗಿದಂಥ ಸಂದರ್ಭದಲ್ಲಿ ಅದನ್ನು ಸ್ಪಷ್ಟಪಡಿಸಿಕೊಳ್ಳುವುದಕ್ಕೋಸ್ಕರ ಮಾಧ್ಯಮದವರು ಅವರನ್ನು ಹೋಗಿ ಪ್ರಶ್ನೆ ಮಾಡಿದ ತಕ್ಷಣ ಅವರು ಏಕಾಏಕಿ ಮಾಧ್ಯಮದವರ ಮೇಲೆ ಕೂಡ ತುಂಬ ಕಟು ಶಬ್ದದಿಂದ ಅವರು ಮಾತಾಡ ಮಾತಾಡಿರ್ತಾರೆ. ಯಾವುದೇ ರೀತಿ ಅವರಿಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ಒಂದು ರೀತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ಘೋಷಣೆಯನ್ನು ಕೂಗಿದವರಿಗೆ ಅವರು ಒಂಥರ ಪರೋಕ್ಷವಾಗಿ ಬೆಂಬಲ ನೀಡುವಂತೆ ಅವರು ಮಾತನಾಡಿರುವಂಥದ್ದು ಖಂಡನೀಯ. ಕಾಂಗ್ರೆಸ್ಸಿನ ಈ ಒಂದು ಪಾಕಿಸ್ತಾನ್ ಪ್ರೇಮ ಇದೇನು ಮೊದಲಲ್ಲ. ಅವರ ಹಿರಿಯ ನಾಯಕರಾದ ಮಣಿಶಂಕರ್ ಅಯ್ಯರ್ ಅವರು ಇತ್ತೀಚೆಗೆ ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನವನ್ನು ಬಹಳ ಹೊಗಳಿ, ಬಹಳ ಅದು ಎಂತ ಆ ಸ್ನೇಹ ದೇಶ, ಇನ್ನೊಂದು ದೇಶ ಅಂತ ಹೊಗಳಿ ಬಂದಿದ್ದಾರೆ. ಪ್ರತಿದಿನ ಇಂಡಿಯಾ ಭಾರತವನ್ನ ಟೀಕಿಸುವಂತ ಕೆಲಸವನ್ನು ಮಾಡ್ತಾರೆ. ಈ ರೀತಿಯ ನಾಯಕತ್ವವನ್ನು ಒಳದು ಹೊಂದಿರುವಂತಹ ಕಾಂಗ್ರೆಸ್ನವರಿಗೆ ಇದೇನು ಮೊದಲೇನಲ್ಲ. ಕೆಲವೊಮ್ಮೆ ಪಾಕಿಸ್ತಾನ ಧ್ವಜ ವಿಚಾರವಾಗಿರ್ಬೋದು, ಬೇರೆ ಬೇರೆ ಈಗ ಇತ್ತೀಚೆಗೆ ನಡೆದಂತಹ ಒಂದು ಕುಕ್ಕರ್ ಬಾಂಬಿನ ಒಂದು ವಿಚಾರವಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಒಂದು ರೀತಿ ಭಯೋತ್ಪಾದಕ ಕೃತ್ಯ ಮಾಡುವಂಥವರಿಗೆ, ದೇಶದ್ರೋಹ ಕೃತ್ಯ ಮಾಡುವಂಥವರಿಗೆ, ಪಾಕಿಸ್ತಾನದ ಪರವಾಗಿ ಮಾತನಾಡುವವರಿಗೆ, ಪಾಕಿಸ್ತಾನ ಪರವಾಗಿ ಘೋಷಣೆ ಮಾಡುವಂಥವರಿಗೆ ಕಾಂಗ್ರೆಸ್ ಯಾವತ್ತು ಬೆಂಬಲವಾಗಿ ನೀಡುವ ನಿಂತಿರುವುದು ಕಂಡು ಬರ್ತಾ ಇದೆ. ಮನೆ ಇವರು ನಾಸಿರ್ ಹುಸೇನ್ ಅವರು ಅದನ್ನು ಒಂದು ತನಿಖೆ ಆದರೂ ಮಾಡಬೇಕಾಗಿತ್ತು. ನಾವೇನು ಮಾಡ್ತೀವಿ ಅಂತ ಆದರೂ ಒಂದು ಮಾತು ಅವರ ಬಾಯಲ್ಲಿ ಅವರು ಬರಲಿಲ್ಲ. ಯಾಕಂತಂದ್ರೆ ಅವರ ಮಾನಸಿಕತೆನೇ ಆ ರೀತಿಯಾಗಿ ಇದೆ ಅಂತ ಇದರಲ್ಲಿ ನಮಗೆ ಸ್ಪಷ್ಟವಾಗ್ತದೆ. ಈ ಒಂದು ಇವರ ಇವರಿಗೆ ಇವರಿಗಿರುವಂಥ ಪಾಕಿಸ್ತಾನ ಪ್ರೇಮ ಇರ್ಬೋದು, ಇದಕ್ಕೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮತದಾರ ಸರಿಯಾಗಿ ಅವರಿಗೆ ಆ ಒಂದು ಉತ್ತರವನ್ನು ಕೊಡಲು ಕೊಡಲು ಸಿದ್ಧನಾಗಿದ್ದೇನೆ. ಈ ವಿಚಾರವನ್ನು ನಾವು ಈಗಾಗಲೇ ಎಲ್ಲ ಕಡೆ ಪ್ರತಿಭಟಿಸ್ತಾ ಇದ್ದೇವೆ. ನಾಸರ್ ಹುಸೇ ಹುಸೇನ್ ಹಾಗೂ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಗಳು ಕೊಡಗಿನಾದ್ಯಂತ ಇಂದು ನಡೀತಾ ಇದೆ. ಈ ಒಂದು ಕೃತ್ಯವನ್ನು ಸೋಮವಾರಪೇಟೆ ಮಂಡಲ ಬಿಜೆಪಿ ವತಿಯಿಂದ ನಾವು ಇದನ್ನು ತೀಕ್ಷ್ಣವಾಗಿ ಖಂಡಿಸ್ತಾ ಇದ್ದೇವೆ.